ಎಲ್ರಿಗೂ ನಮಸ್ಕಾರ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ. ದೂತ ಯೂಟ್ಯೂಬ್ ಚಾನೆಲ್ನ ಶಮೀರ್ ಎಂ ಡಿ ಅವರಿಗೆ ನಾನು ಧನ್ಯವಾದ ಹೇಳಲೇಬೇಕು. ಹನ್ನೆರಡು ಹದಿಮೂರು ವರ್ಷದ ಹಿಂದಿನ ಕೇಸ್ನ ಇವತ್ತು ಒಂದು ಡಾಕ್ಯುಮೆಂಟ್ರಿ ಮಾಡಿ ಇಡೀ ಜಗತ್ತೇ ನೋಡೋ ರೀತಿ ಮಾಡಿದ್ದಾರೆ. ಚಿರ ಯುವಕ, ಯಾವ ಹೆದರಿಕೆಗೂ ಯಾವ ಬೆದರಿಕೆಗೂ ಬಗ್ದಲೆ ಈ ಒಂದು ವಿಡಿಯೋ ಮಾಡಿರೋದು ನಿಜವಾಗ್ಲೂ ಕನ್ನಡದ ಜನ ತಲೆ ತಗ್ಗಿಸ್ಬೇಕು. ಯಾರು ಮಾಡ್ಲಾರ್ದಂತ ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. ಇಂಥ ಶಮೀರ್ ಎಂ ಎಂ ಡಿ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕಾ? ಸೌಜನ್ಯ ಕೇಸ್ನಲ್ಲಿ ಅವರು ಇರೋದನ್ನ ಇದ್ದ ಹಾಗೆ ಹೇಳಿದ್ದಾರೆ. ಯಾವುದೇ ಧರ್ಮದ ಬಗ್ಗೆ ಆಗಲಿ, ಯಾವುದೇ ದೇವಸ್ಥಾನದ ಬಗ್ಗೆ ಆಗಲಿ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ ಶಮೀರ್ ಎಂ ಡಿ ಅವರು. ಅವರು ಯಾವೇ ಯಾವುದೇ ಜನಾಂಗ ಆಗಿರ್ಬೋದು, ಮುಸ್ಲಿಮ್ಸ್ ಆಗ್ಬೋದು, ಹಿಂದೂ ಆಗ್ಬೋದು, ಕ್ರೈಸ್ತರಾಗ್ಬೋದು, ಅದು ಮುಖ್ಯ ಆಗೋದೇ ಇಲ್ಲ. ಇಲ್ಲಿ ಆಗೋದು ಒಂದು ಹೆಣ್ಣಿಗೆ ಅನ್ಯಾಯ ಆದಾಗ ಅದರ ವಿರುದ್ಧವಾಗಿ ನಿಂತ್ಕೊಂಡು ಧ್ವನಿ ಎತ್ತುತ್ತಾರಲ್ಲ, ಅವರು ಅವರು ನಿಜವಾದ ದೇಶ ಪ್ರೇಮಿಗಳು. ಈ ಕನ್ನಡ ಮಣ್ಣಲ್ಲಿ ಹುಟ್ಟೋದಿಕ್ಕೆ ಪುಣ್ಯ ಮಾಡಿರ್ಬೇಕು ಇಂಥ ಕೆಲಸಗಳು ಮಾಡೋದಿಕ್ಕೆ. ಅಯ್ಯೋ ಅಂಧ ಭಕ್ತ್ರೆ, ನಿಮ್ಮ ಮನೇಲೋ ನಿಮ್ಮ ಅಕ್ಕನೋ ನಿಮ್ಮ ತಂಗಿನೋ ನಿನ್ನ ಮಗಳೋ ಯಾರಾದ್ರೂ ಆಗಿದ್ರೆ ನೀವ್ ಇದೇ ತರ ಹೇಳ್ತಾ ಇದ್ರೇನ್ರೋ? ಅವ್ರು ಒಳ್ಳೆ ಕೆಲಸ ಮಾಡಿದಾನೆ, ಅವ್ನು ಶಬಾಷ್ಗಿರಿ ಕೊಡ್ರೋ, ಇಲ್ಲ ಬಾಯಿ ಮುಚ್ಕೊಂಡ್ ಸುಮ್ನಿರೋ. ಇಂಥ ವೀಲ್ ಪವರ್ ಇರೋ ಅಂತ ಶಮೀರ್ ಎಂ ಎಂ ಡಿ ಅವ್ರಿಗೆ ಸಪೋರ್ಟ್ ಮಾಡ್ರಲ್ಲಿ, ಸಪೋರ್ಟ್ ಮಾಡ್ರೋ. ನಾನು ಒಬ್ಬ ಯೂಟ್ಯೂಬರ್ ಆಗಿ ಹೇಳ್ತಾ ಇದ್ದೀನಿ, ನಾನು ಶಮೀರ್ ಎಂ ಡಿ ಅವ್ರಿಗೆ ನನ್ನ ಸಪೋರ್ಟು. ನಾನು ದೇವಸ್ಥಾನ, ಧರ್ಮಸ್ಥಳ, ಅದು ಇದು ಇದ್ರ ಬಗ್ಗೆ ನನ್ನ ಪ್ರಸ್ತಾಪ ಅಲ್ಲ. ಒಬ್ಬ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ, ಘೋರವಾದ ಅತ್ಯಾಚಾರ, ಕಾಡ್ನಲ್ಲಿ ಮಾಡಿರ್ತಕ್ಕಂಥ ಅತ್ಯಾಚಾರನ ಒಬ್ಬ ಸಂತೋಷ್ ಅಂತ ಯುವಕನ ತಗೊಂಡೋಗಿ ಹನ್ನೆರಡು ವರ್ಷಗಳ ಕಾಲ ಜೈಲಿನಲ್ಲಿ ಕೊಳೆಯಂಗ್ ಮಾಡಿ ಮಾನಸಿಕ ಅಸ್ವಸ್ಥ ಆಗಿ ಅನುಭವಿಸ್ತಾ ಇದ್ದಾನಲ್ಲ, ಇದಕ್ಕೆ ಹೊಣೆ ಯಾರು? ಹಾಗಾದ್ರೆ ಇದಕ್ಕೆ ನಿಜವಾದ ಸೌಜನ್ಯ ಕೇಸ್ನಲ್ಲಿ ಆರೋಪಿಗಳು ಯಾರು? ತನಿಖೆ ಮಾಡೋದು ಅಷ್ಟೊಂದು ಕಷ್ಟ ಇದೆಯಾ ನಿಮ್ಗೆ? ತನಿಖೆನೇ ಮಾಡಕ್ಕಾಗಲ್ವಾ? ಮತ್ತೆ ಯಾಕೆ ಸಂತೋಷ್ನ ನೀವು ಬಿಡುಗಡೆ ಮಾಡಿದ್ರಿ ಹನ್ನೆರಡು ವರ್ಷ ಆದ್ಮೇಲೆ? ಅವನೇ ಮಾಡಿದ್ರೆ ಅವನಿಗೆ ಜೀವಾವಧಿ ಶಿಕ್ಷೆನೋ ಮರಣದಂಡನೆ ಮಾಡ್ಬೋದಾಗಿತ್ತು. ಇವತ್ತು ಹೋಗಿ ಒಂದು ಯಾವ್ದೋ ದೇವಸ್ಥಾನದಲ್ಲಿ ಹೋಗಿ ಕಸ ಹೊಡ್ಕೊಂಡ್ ಕೂತಿದ್ದಾನೆ, ಅವ್ರ ಮನೆ ಸಂಸಾರ ಬೀದಿಗೆ ಬಂದು ಎಲ್ಲ ಹುಚ್ಚರಾಗಿ ಅಲಿತಾ ಇದ್ದಾರೆ. ಅಂತ ಅಮಾಯಕನ್ನ ತಗೊಂಡೋಗ್ಬಿಟ್ಟು ಆರೋಪಿ ಸ್ಥಾನದಲ್ಲಿ ನಿಲ್ಸಿದ್ರಿ. ನಿಜವಾದ ಆರೋಪಿನ ಇಲ್ಲಿವರೆಗೂ ಪತ್ತೆ ಮಾಡಕ್ಕೆ ಆಗ್ಲಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಈ ತರ ಶಮೀರ್ ಅಂತವನು ಮತ್ತೊಬ್ಬ ಉಟ್ಕೊಂಡು ಇನ್ನೊಂದು ಡಾಕ್ಯುಮೆಂಟ್ರಿ ಮಾಡಿ ಜನಗಳ ಮುಂದೆ ತಂದು ಇಡಬಹುದು. ಆದ್ರೆ ಒಂದಂತೂ ಸತ್ಯ, ಯಾರೇ ಮಾಡ್ಲಿ ಯಾರಿಗೆ ಆಗ್ಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಸೌಜನ್ಯ ಸಂತ್ರಸ್ತೆ ಯಾರಿದ್ದಾರೆ ಅವ್ರಿಗೆ ನ್ಯಾಯ ಸಿಗ್ಲೇಬೇಕು. ಒಂದು ಹೆಣ್ಣಿಗೆ ಮಾಡಿರ್ತದ್ದು ಘೋರ ಅಪರಾಧ ಇದು. ಯಾವ ಮಂಜುನಾಥ ಸ್ವಾಮಿನೂ ಬಿಡಲ್ಲ, ಯಾವ ಅಣ್ಣಪ್ಪ ಸ್ವಾಮಿನೂ ಬಿಡಲ್ಲ, ಯಾರೂ ಬಿಡಲ್ಲ. ಇವ್ರಿಗೆ ಒಂದಿಸಿಲ್ಲ ಒಂದ್ ದಿವಸ ಪಾಪ ಪ್ರಜ್ಞೆ ಕಾಡಿ ಇವರೇ ನೇಣಾಕಂಡ್ ಸಾಯ ಅಂತ ಸ್ಥಿತಿ ಬಂದೇ ಬರ್ತದೆ. ಎಲ್ರಿಗೂ ನಮಸ್ಕಾರ.